ನಮ್ಮ ದೇಶದ ಗೃಹ ಮಂತ್ರಿಗಳು, ಈ ದೇಶದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಹಿಂದೆ ಉಕ್ಕಿನ ಮನುಷ್ಯ ಅಂತ ಕರಿತಿದ್ವಿ. ಅದೇ ರೀತಿ ಈಗ ಅದೇ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ನಾವು ಉಕ್ಕಿನ ಮನುಷ್ಯ ಅಂತ ಕರಿತಾ ಇದ್ವಿ. ಅವರು ಇವತ್ತು ಬೆಳಿಗ್ಗೆ ನನಗೆ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ರು. ಹೇಳಿದ್ರು, ನೀವು ಇಷ್ಟೊಂದು ಸೀನಿಯರ್ ಕಾರ್ಯಕರ್ತರಿದ್ದೀರಿ, ಇಷ್ಟು ಸೀನಿಯರ್ ಲೀಡರ್ ನೀವು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರೋದು ಆಶ್ಚರ್ಯ ಆಗಿದೆ, ಯಾಕೆ ಅಂತ ಹೇಳಿದ್ರು. ಸ್ಪಷ್ಟವಾಗಿ ಅವ್ರು ಹೇಳಿದ್ರು, ಕರ್ನಾಟಕ ರಾಜ್ಯದಲ್ಲಿ ಯಾವ ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿ ಒಂದು ಕುಟುಂಬದ ಕೈಯಲ್ಲಿ ಪಕ್ಷ ಇದೆ, ಅದನ್ನ ಕುಟುಂಬ ಕೈಯಿಂದ ಪಕ್ಷವನ್ನ ಮುಕ್ತಿ ಮಾಡಬೇಕು ಅಂತ ಅವರು ನರೇಂದ್ರ ಮೋದಿ ಅಪೇಕ್ಷೆ ವ್ಯಕ್ತಪಡಿಸಿದಾರೋ, ಅದೇ ರೀತಿ ಕರ್ನಾಟಕ ಪಕ್ಷದ ಬಗ್ಗೆ ಖಂಡಿತ ನೀವು ಚಿಂತೆ ಮಾಡಬೇಡಿ. ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಒಳ್ಳೇದಾದ್ರೆ, ರಾಜ್ಯದ ಕಾರ್ಯಕರ್ತರು ಒಳ್ಳೇದಾದ್ರೆ ಅದೇ ಸಾಕು. ನೀವೇನ್ ತೀರ್ಮಾನ ತಗೋತೀರೋ ಅದಕ್ಕೆ ನನ್ನ ಬದ್ಧ ಅಂತ ನನ್ನ ಮಗನೂ ಕೂಡ ಹೇಳಿದ್ದಾರೆ. ಹಂಗಾಗಿ ಯಾವುದೇ ಕಾರಣಕ್ಕೂ ನನ್ನ ಮಗನ್ ಮೀರಿ ನಾನು ಹೋಗ್ತಾ ಇಲ್ಲ. ಎಲ್ಲರೂ ಸೇರಿ ಈ ಅಭಿಪ್ರಾಯ ತಗೊಂಡಿದ್ವಿ. ಮತ್ತೆ ಎಲ್ಲ ನಮ್ಮ ಕಾರ್ಯಕರ್ತರು, ರಾಜ್ಯದಲ್ಲಿರುವಂತಹ ಕಾರ್ಯಕರ್ತರು, ಅನೇಕ ಪರಿವಾರದ ಪ್ರಮುಖರು, ಹಿಂದೂ ಸಂಘಟನೆ ಪ್ರಮುಖರು ಇಡೀ ಜಿಲ್ಲೆನಲ್ಲಿ ನನ್ನ ಜೊತೆ ನಿಂತಿದ್ದಾರೆ. ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಿದ್ದಾರೆ. ಈಶ್ವರಪ್ಪ ಅವ್ರಿಗೆ ಅನ್ಯಾಯ ಆಗಿದೆ, ಅದ್ರ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಆ ಒಂದು ಭಾವನೆ ಎಲ್ರಿಗೂ ಇರೋದ್ರಿಂದ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಬಾ, ಸಂಪೂರ್ಣ ಮಾತಾಡೋಣ ಅಂತ ಹೇಳಿದ್ದಾರೆ. ನಾಳೆ ನಾನು ಹೋಗಿ ನಾಳೆ ರಾತ್ರಿ ಅಮಿತ್ ಶಾ ಅವರನ್ನು ದೆಹಲಿಯಲ್ಲಿ ಭೇಟಿ ಮಾಡೋಣ.
ಸರ್, ನಿಮ್ಮ ತಗೊಳ್ಳಲ್ಲ ಅಂತ ನಿಮ್ಮ ನಿಲುವು ಏನೋ ಬದಲಾವಣೆ ಕಾಲ್ ಬಂದ್ಮೇಲೆ?
ಅಮಿತ್ ಶಾ ಅವರು ಹೇಳಿದ್ದನ್ನ ನಾನು ಅವರಿಗೆ ಮುಂಚೆಂತೂ ನಿಮ್ಗೆ ಹೇಳ್ತಾ ಇದ್ದೀನಿ. ಅಮಿತ್ ಶಾ ಫೋನ್ ಮಾಡಿದ್ರೆ ಏನ್ ಮಾಡ್ತೀರಿ, ಮೋದಿ ಫೋನ್ ಮಾಡಿದ್ರೆ ಏನ್ ಹೇಳ್ತೀರಿ, ಇದನ್ನ ನೀವೆಲ್ಲ ಕೇಳ್ತಾ ಇದ್ರಿ. ನಾನು ಯಾವ ಉದ್ದೇಶಕ್ಕೆ ಚುನಾವಣೆ ನಾನು ನಿಲ್ತಾ ಇದ್ದೀನಿ, ಈ ಉದ್ದೇಶವನ್ನ ಮೋದಿ ಆಗ್ಲಿ ಅಮಿತ್ ಶಾ ಆಗ್ಲಿ ಒಪ್ತಾರೆ, ನನ್ನ ವಿಚಾರವನ್ನು ಖಂಡಿತ ಒಪ್ತಾರೆ, ಒಪ್ಪಿಸ್ಬರ್ತೀನಿ ಅನ್ನೋಂಥ ಮಾತನ್ನ ನಿಮ್ಗೆ ಹೇಳಿದ್ದೆ. ಈಗಲೂ ಮತ್ತೆ ಅದೇ ಹೇಳ್ತೀನಿ ನಾನು. ಅಮಿತ್ ಶಾ ಕರೆದಿದ್ದಾರೆ, ಗೌರವ ಕೊಡ್ಬೇಕಾದ ನನ್ನ ಕರ್ತವ್ಯ, ಸಾಮಾನ್ಯ ಕಾರ್ಯಕರ್ತನಾಗಿ ಅವ್ರ ಗೌರವ ಕೊಡೋಕೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಎಲ್ಲ ಅಂಶಗಳನ್ನು ಕೂಡ ಏನ್ ಇಷ್ಟೊತ್ತಂತ ಹೇಳಿದೆ, ಒಂದೇ ಕುಟುಂಬದ ಕೈಯಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿ ಪಾರ್ಟಿ ಇದೆ, ಇದನ್ನ ಬಿಡಿಸ್ಬೇಕು, ಹಿಂದುತ್ವಕ್ಕೆ ಅಪಮಾನ ಆಗಿದೆ, ಇದನ್ನ ತಪ್ಪಿಸ್ಬೇಕು, ಹಿಂದುಳಿದವರಿಗೆ ದಲಿತರ ಅನ್ಯಾಯ ಆಗಿದೆ. ಅನೇಕ ಭದ್ರಾವತಿ ಹೋಗಿದ್ದೆ ನಾನು. ಆ ಭದ್ರಾವತಿಯ ಒಕ್ಕಲಿಗ ಸಮಾಜ ಪೂರ ಕೇಳ್ತಾರೆ, ಏನ್ ಸರ್ ಒಕ್ಕಲಿಗರನ್ನೆಲ್ಲ ಈ ರೀತಿ ಅನ್ಯಾಯ ಮಾಡ್ಬಿಟ್ರಿ, ಸಿ.ಟಿ. ರವಿಗೆ ಅನ್ಯಾಯ ಮಾಡ್ರಿ, ಪ್ರತಾಪ್ ಸಿಂಹಂಗೆ ಅನ್ಯಾಯ ಮಾಡ್ಬಿಟ್ರಿ, ಸದಾನಂದ ಗೌಡರ ಅನ್ಯಾಯ ಮಾಡ್ಬಿಟ್ರಿ, ಇದು ಯಾವ ನ್ಯಾಯ ಸರ್ ಇದು? ಇದು ನನಗೆ ಕೇಳ್ತಾ ಇದ್ದಾರೆ. ಎಲ್ಲ ಅಂಶಗಳನ್ನು ಕೂಡ ನಾನು ಮಾನ್ಯ ಅಮಿತ್ ಶಾ ಅವರ ಗಮನಕ್ಕೆ ತರ್ತೀನಿ. ಯಾವ ಕಾರಣಕ್ಕೂ ಕೂಡ ಚುನಾವಣೆಯಲ್ಲಿ ನಾನು ನಿಲ್ಲೋನೆ ಮತ್ತಿದನ್ನು ಹೇಳ್ತೀನಿ.
ನಿಮ್ಮ ಉದ್ದೇಶ ಸ್ಪಷ್ಟವಾಗಿದೆ. ದೆಹಲಿ ಹೋಗುವಂತ
ದೊಡ್ಡವ್ರು ಕರೆದಾಗ ನಾನು ನಿಮ್ ಬರಲ್ಲ ಅಂತ ಸೊಕ್ಕು ಮಾಡ್ಲಾ? ದೊಡ್ಡವರಿಗೆ ಗೌರವ ಕೊಡ್ಬೇಕಾದ್ರೆ ನನ್ನ ಕರ್ತವ್ಯ, ಹೋಗ್ತಾ ಇದ್ದೀನಿ.
ನಾಳೆ ಬೆಳಿಗ್ಗೆನೆ ರಾಜ್ಯ ಅಧ್ಯಕ್ಷರು ಬದಲಾವಣೆ ಮಾಡಿದ್ರೆ ನಾ ಚುನಾವಣೆಗೆ ನಿಲ್ಲಲ್ಲ. ನನ್ನ ಉದ್ದೇಶ ಪಕ್ಷ ಸರಿ ಆಗ್ಬೇಕು.
ಸರ್, ಅಮಿತ್ ಶಾ ಹತ್ರ
ಚುನಾವಣೆ ನಂತರ ಮಾಡ್ತೀನಿ ಅಂತಂದ್ರೆ ನಾನು ಚುನಾವಣೆ ನಂತರ ನಾನು ನಿಲ್ತೊಂಡು ಬರ್ತೀನಿ, ಯೋಚನೆ ಮಾಡ್ತೀನಿ. ಚುನಾವಣೆ ನಿಲ್ಲೋನೆ, ಚುನಾವಣೆ ನಂತರ ತಗೊಂಡು ಏನ್ ಮಾಡಿ ಹಾಳಾಗೋದ್ ಪೂರ ಯಾವ್ದೊಂದು ರಿಪೇರಿ ಮಾಡ್ತಾ ಹೋಗ್ಲಿ ನಾನು.
ದೆಹಲಿಗೆ ಹೋದಾಗ ಅದೊಂದು ಬೇಡಿಕೆ ಆಗ್ಬೋದು.
ಸರ್ ಸರ್
ಸರ್ ಸರ್ ರಾಜ್ಯಾಧ್ಯಕ್ಷ ಬದಲಾವಣೆ ಆದ್ರೆ ನಾನು ನಾಳೆ
ನಾಳೆ ಅವಾಗೇನಾಗುತ್ತೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಕುಟುಂಬದ ರಾಜಕಾರಣದಿಂದ ಒಂದು ಭಾರತೀಯ ಜನತಾ ಪಾರ್ಟಿ ಮುಕ್ತ ಮಾಡೋ ದಿಕ್ಕಿನಲ್ಲಿ ಈಶ್ವರಪ್ಪ ಚುನಾವಣೆ ನಿಂತಿದ್ದಕ್ಕೋಸ್ಕರನೇ ಒಬ್ಬ ರಾಜ್ಯಾಧ್ಯಕ್ಷ ಒಂದೇ ಕುಟುಂಬದವನು ಅವ್ರು ತೆಗೆದ್ರು ಅನ್ನೋಂಥ ಮೆಸೇಜ್ ಇದೆಯಲ್ಲ, ಬರುವಂತ ದಿನಗಳಲ್ಲಿ ರಾಜ್ಯದಲ್ಲಿ ಇನ್ನೂ ಶುದ್ಧೀಕರಣ ಆಗತ್ತೆ ಅನ್ನೋಂಥ ವಿಶ್ವಾಸ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಕಾರ್ಯಕರ್ತರಿಗೆ ಹಿತೈಷಿಗಳು ಬರುತ್ತೆ. ಮತ್ ನಾಳೆನೇ ಬದಲಾವಣೆ ಮಾಡಿದ್ರೆ ಖಂಡಿತ ನಾನು ಚುನಾವಣೆ ನಿಲ್ಲಲ್ಲ. ಇದು ನಾನು ಅವ್ರಿಗೆ ಹೇಳ್ಬರ್ತೀನಿ. ನೀವು ಕೇಳಿದ್ದಕ್ಕೆ ನಾನು ಹೇಳಿದೆ, ಬದಲಾವಣೆ ಮಾಡಿ ಅಂತ. ನೀವು ಕೇಳಿದ್ರೆ ಬದಲಾವಣೆ ಮಾಡಿದ್ರೆ ತಡಿಯಪ್ಪ ಒಂದ್ ನಿಮಿಷ ಕೇಳ್ರಿ. ಅವ್ರೇನ್ ಕೇಳಿದ್ರು, ನೀವು ಬದಲಾವಣೆ ಮಾಡಿದ್ರೆ ನಿಲ್ತೀರಾ ಅಂತ ಏನ್ ಹೇಳಿ ನಾನು? ನನಗ್ ಗೊತ್ತಿಲ್ಲ. ರಾಜ್ಯದ ದೇಶದ ಹಿತದೃಷ್ಟಿಯಿಂದ ಒಳ್ಳೇದು ಅನ್ನೋದಾದ್ರೆ ಅದನ್ನು ಮಾಡ್ಬೋದು. ಗೊತ್ತಿಲ್ಲ ನನಗೆ ಅವ್ರು ಏನ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನನ್ನ ಉದ್ದೇಶ ಏನಿದೆ, ಈ ಉದ್ದೇಶವನ್ನು ಅವ್ರು ಒಪ್ತಾರೆ. ಇದಿಷ್ಟು ನಾನು ಫೋನಲ್ಲಿ ಮಾಡಿದಾಗ ಇದಿಷ್ಟು ಸರಿಯಪ್ಪ, ನಾನು ಇಲ್ಲ ಅಂದಿಲ್ಲ. ರಾಧಾಮೋಹನ್ ಅಗರ್ವಾಲ್ ನಮ್ಮ ಮನೆ ಬಂದಾಗ್ಲೂ ಅದನ್ನೇ ಹೇಳಿದ್ರು, ಇದಿಷ್ಟು ಸರಿಯಪ್ಪ, ಆದ್ರೆ ಚುನಾವಣೆ ನಿಲ್ಬೇಡ. ನಮ್ಮ ಮನೆಗ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಜಿ ಬಂದಿದ್ರು, ಪ್ರಚಾರಕರು. ನಾನು ಅವ್ರ ಕಾಲಿ ಬಿದ್ದೆ. ನನ್ನ ಜೀವನದಲ್ಲಿ ಸಂಘದ ಸೂಚನೆಯನ್ನ ನಾನು ಎಂದೂ ಮೀರಿಲ್ಲ, ಇದೊಂದು ಬಾರಿ ಮೀರ್ತಾ ಇದ್ದೀನಿ, ಅವ್ರ ಕಾಲಿ ಬಿದ್ದೆ. ಇವು ನನ್ನ ಕಾಲಿ ಬೀಳಿ, ನಾನು ರಾಜೇಶ್ ಜಿ ಕಾಲಿ ಬೀಳ್ತಾ ಇಲ್ಲ, ಸಂಘದ ಕಾಲಿ ಬೀಳ್ತಾ ಇದ್ದೀನಿ. ಸಂಘಕ್ಕೆ ನನ್ನ ಜೀವನದಲ್ಲಿ ಸೂಚನೆ ಮೀರಿಲ್ಲ, ಮೊದಲನೇ ಬಾರಿ ಸೂಚನೆ ಮೀರ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಒಂದಷ್ಟು ಮಹತ್ವದ ಬದಲಾವಣೆ ನಿರೀಕ್ಷೆ ಮಾಡುವಂತ ತಮ್ಮ ದೆಹಲಿ ಭೇಟಿ ಏನಾಗುತ್ತೆ?
ಗೊತ್ತಿಲ್ಲ. ಈಗ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇಡೀ ಕರ್ನಾಟಕ ರಾಜ್ಯದಿಂದ ಭಾರತೀಯ ಜನತಾ ಪಾರ್ಟಿ ಎಲ್ಲರೂ ಕೂಡ ಇದಕ್ಕೆ ನೊಂದವರು ಬೆಂಬಲ ಕೊಡ್ತಿದ್ದಾರೆ. ಇಷ್ಟೇ ಅಲ್ಲ, ಕಾಂಗ್ರೆಸ್ನವರು ನನ್ನ ವೇದಿಕೆಗಳು ಬಂದು ಕೂತ್ಕೊಂಡು ಭಾಷಣ ಮಾಡ್ತಾರೆ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ. ಕಮ್ಯುನಿಸ್ಟ್ ಪಕ್ಷದವರು ಅವ್ರು ಬಂದು ನಮ್ಮ ವೇದಿಕೆ ಬಂದು ಭಾಷಣ ಮಾಡ್ತಿದ್ದಾರೆ, ನಿಮ್ಮನ್ನು ಗೆಲ್ಲಿಸ್ಬೇಕು ಅಂತ. ಅವ್ರು ಹೇಳ್ತಾರೆ, ಕೇಸರಿ ವೇದಿಕೆಯನ್ನು ಮೊದಲನೇ ಬಾರಿ ನಾವು ಹಂಚ್ಕೋತಾ ಇದ್ದೀವಿ, ನಿಮ್ ಬಗ್ಗೆ ನಮಗೆ ನಂಬಿಕೆ ಇದೆ ಇವ್ರು ಹೇಳ್ತಾರೆ. ಅನೇಕರು, ಇನ್ನೂ ಅನೇಕರು ನಾವು ಕಾಂಗ್ರೆಸ್ನಲ್ಲಿ ಇದೀವಿ, ಅವ್ರ ಜೊತೆ ಓಡಾಡ್ತಾ ಇದ್ದೀವಿ, ಆದ್ರೆ ವೋಟ್ ನಿಮಗೆ ಕೊಡ್ತೀವಿ, ನಿಮಗೆ ಪ್ರಚಾರ ಮಾಡ್ತೀವಿ, ಇದನ್ನ ಹೇಳ್ತಾರೆ. ಭಾರತೀಯ ಜನತಾ ಪಾರ್ಟಿಲಿ ಇರೋಂಥ ಅನೇಕ ಪ್ರಮುಖರುಗಳು ಕೂಡ ಹೇಳ್ತಾ ಇದ್ದಾರೆ, ಪ್ರಮಾಣ ಮಾಡಿ ಹೇಳ್ತಿದ್ದಾರೆ, ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತಿದ್ದಾರೆ, ಅಣ್ಣ ನಾವು ನಿಮ್ಗೆ ವೋಟ್ ಕೊಡೋದು, ವಿಧಿ ಇಲ್ಲದೆ ಪಕ್ಷದ ದೃಷ್ಟಿಯಿಂದ ಹೋಗ್ತಾ ಇದೀವಿ. ಅವ್ರ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಕಾರ್ಪೊರೇಷನ್ ಈ ಸೀಟ್ಗಳ ಬಗ್ಗೆ ಅವರಿಗೆ ಸ್ವಲ್ಪ ಗೊಂದಲ ಇದೆ. ಹಾಗಾಗಿ ಅನೇಕರು ರಾಘವೇಂದ್ರ ಜೊತೆ ಹೋಗ್ತಾ ಇದ್ದಾರೆ. ನಾನು ಇಲ್ಲ ಅಂದಿಲ್ಲ, ನಾನು ಯಾರಿಗೂ ಬಲವಂತ ಮಾಡ್ತಿಲ್ಲ. ನನ್ನ ವಿಚಾರ ಸರಿ ಇದೆಯಾ, ನೇರವಾಗಿ ನನಗೆ ಬೆಂಬಲ ಕೊಡಿ. ನೇರವಾಗಿ ಬರಕ್ ನಿಮಗೆ ಸ್ವಲ್ಪ ಸಮಸ್ಯೆನಾ, ನೀವು ಏನು ನಿಮ್ ಕೆಲಸ ಮಾಡಬೇಕು ಒಳಗೆ ಆ ಕೆಲಸ ಮಾಡಿ ನಂಗೆ ಬೆಂಬಲ ಕೊಡಿ, ಗೆಲ್ಲಿಸಿ. ಇದನ್ನು ಒಪ್ತಾ ಇದ್ದಾರೆ. ನನಗೆ ಇವತ್ತು ವಿಶ್ವಾಸ ಬಂದಿದೆ. ಇಡೀ ಅನೇಕ ತಾಲೂಕಲ್ಲಿ ಭೇಟಿ ಮಾಡ್ಕೊಂಡ್ ಬಂದಾಗ ನಿರೀಕ್ಷೆಗೆ ಮೀರಿ ಜನ ಬೆಂಬಲ ಕೊಡ್ತಾರೆ, ಬೇರೆ ಬೇರೆ ಪಕ್ಷದವರು ನಮ್ಮ ಪಕ್ಷದವ್ರು ಬೆಂಬಲ ಕೊಡ್ತಾರೆ. ಈ ಚುನಾವಣೆ ನಾನು ಗೆದ್ದೇ ಗೆಲ್ತೀನಿ, ಈ ನಂಬಿಕೆ ನನಗಿದೆ.
ಸರ್, ಯಡಿಯೂರಪ್ಪ ಅವರು ನಿಮ್ಮ ಮನೆಗೆ ಭೇಟಿ ಕೊಡ್ತಾರೆ ಎಂಬ ಮಾತು ಕೂಡ ಬರ್ತದೆ.
ನಂಗೆ ಗೊತ್ತಿಲ್ಲ, ನಂಗೆ ಇವತ್ತಿನ ತನಕ ಹೇಳಿಲ್ಲ.
ಅವ್ರು ಬಂದ್ರು ಮಾತುಕತೆ
ಅಲ್ಲರೇ, ಇನ್ನೇಗೆ ಯಡಿಯೂರಪ್ಪದಾಗ ಹೋಗ್ಲಿ, ರಂಗಂತಾಗ ಹೋಗ್ಬಂದ್ರೆ ಸಿಂಗಂತ ಕೆಲಸ ಏನು ಕೇಳಪ್ಪ?
ಅಲ್ಲ, ಅವರು ಅಲ್ಲ, ನಿಮ್ಮ ಮನೆಗೆ ಬರ್ತಾರೆ
ರಂಗಂತಾಗೆ ಹೋಗ್ಬಂದ್ರೆ ಸಿಂಗಂತ ಕೆಲಸ ಏನು? ಹಾ, ಮತ್ತದೇ ಹೇಳ್ತೀಯಲ್ಲ, ನಮ್ಮನೆ ಬರ್ಲಿ.
ಸರ್, ಅವ್ರು ನಿಮ್ಮ ಮನೆಗೆ ಬಂದ್ರು.
ಯಾಕೆ 10 ವರ್ಷ ನನ್ನ ಮನೆ ಗೊತ್ತಿರ್ಲಿಲ್ಲ ಅವ್ರಿಗೆ? ಮಗ ಸೋಲ್ತೀನಿ ಅಂತ ಗೊತ್ತಾದ್ರೆ ನನ್ ಬರೀ ನೆನಪಾಯ್ತಾ? ಇಡೀ shivamogga ನಗರದ ಕಾರ್ಯಕರ್ತರ ಮನೆಗೆ MP ಯಾವತ್ತು ಹೋಗಿದ್ದಾರೆ? ಇವತ್ತು ಕಾರ್ಯಕರ್ತರ ಬಗ್ಗೆ ಎಷ್ಟು ಗೌರವ, ಅದು ನನ್ಗೆ ಆನಂದ. ನಾನು ಚುನಾವಣೆ ನಿಂತಿದ್ದೀನಲ್ಲ, ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಗೌರವ ಜಾಸ್ತಿ ಆಗಿದೆ. MP ಮನೆಗಳಿಗೆ ಹೋಗ್ತಿದ್ದಾರೆ, MLA ಮನೆಗಳಿಗೆ ಹೋಗ್ತಿದ್ದಾರೆ, ಜಿಲ್ಲಾಧ್ಯಕ್ಷರ ಮನೆಗಳಿಗೆ ಹೋಗ್ತಿದ್ದಾರೆ, MLCಗಳು ಮನೆಗೆ ಹೋಗ್ತಿದ್ದಾರೆ. ಸಂತೋಷ ಇದು, ಬಹಳ ಆನಂದ ನನಗೆ. ನಮ್ಮ ಸಂಘ, ನಮ್ಮ ಪಕ್ಷದ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೆ ಇಷ್ಟು ಗೌರವ ಸಿಗ್ತಿದೆಯಲ್ಲ, ನನ್ನ ಆನಂದ. ನಮ್ಮ MLAಗಳು, I mean ನಮ್ಮ ಕಾರ್ಪೊರೇಟರ್ಗಳು, ಮೇಯರ್ಗಳು, ಉಪಮೇಯರ್ಗಳು ಯಾವಾಗ ಇವ್ರಿಗೆ ಗೌರವ ಇತ್ತು? ನೀವು ಬರ್ರಿ, ನಿಮ್ಗೆ ನಾಳೆ ಕಾರ್ಪೊರೇಷನ್ ಸೀಟ್ ಬೇಕಾ ಬೇಡ ನಿಮಗೆ? ಒಂದು ಕಾರ್ಪೊರೇಷನ್ ಸೀಟಿಗೆ 4-4 ಜನಕ್ಕೆ ಆಶ್ವಾಸನೆ. ನಂಬ್ತಾರೆ ಪಾಪ ಅವರು. ರಾಜಕಾರಣದಲ್ಲಿರೋ ನಂಬಾರ್ದು ಅಂತ ಹೇಳಿಲ್ಲ, ನನಗೇ ಆಶ್ವಾಸನೆ ಕೊಟ್ಟಿರ್ಬೇಕ್ರೆ ನನಗೇ ಕಾರ್ಪೊರೇಷನ್. ಈ ಸಬ್ಜೆಕ್ಟು ಹಾಕ್ತಿದ್ದೀರಲ್ಲ, ಆ ಸಬ್ಜೆಕ್ಟೇ ಬರ್ಬೇಕು. ಹಾ ಹಾ.